Hi friends, welcome to my channel. Friends, ಒಂದಷ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ, ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಇದು ನೋಡಿ, boat neck, back square type ಇಟ್ಟಿದ್ದೀನಿ, ಹಿಂದೆ ಬಟನ್ನು, ಮುಂದೆ ಪ್ರಿನ್ಸ್ ಕಟ್ಟು, ಸ್ಲೀವ್ಸ್ನ ಈ ರೀತಿ ನರಿಗೆನ ಕೊಟ್ಟಿದ್ದೀನಿ, ಮುಂದೆ ಪ್ರಿನ್ಸ್ ಕಟ್ ಮಾಡಿದ್ದೀನಿ. ನೋಡಿ, ಇದು ಅಷ್ಟೇ ಬೋಟ್ ನೆಕ್ಕು ರೌಂಡ್ ಶೇಪ್ ಇಟ್ಟಿದ್ದೀನಿ, ಈ ರೀತಿ ದಾರಾನ ಮಾಡಿದ್ದೀನಿ. ಇದು ಅಷ್ಟೇ ಫ್ರಂಟು ಪ್ರಿನ್ಸ್ ಕಟ್ಟು, ಸ್ಲೀವ್ಸಿಗೆ ಈ ರೀತಿ ಬಬಲ್ಸ್ನ ಕೊಟ್ಟಿದ್ದೀನಿ. ಇದು ನೋಡಿ, ಇದು close neck, back close neck, back hooks ಇಟ್ಟಿದ್ದೀನಿ. ಈ ರೀತಿ ಶೋ ಬಟನ್ನ ಮಾಡಿ ನಾನೇ ಹಾಕಿದ್ದೀನಿ. ಗೋಲ್ಡ್ ಕಲರಲ್ಲಿ ಶೋ ಬಟನ್ ಮಾಡಿ ನಾನೇ ಬಟನ್ನ ಹಾಕಿದ್ದೀನಿ. ಫ್ರಂಟು ಪ್ರಿನ್ಸ್ ಕಟ್ಟು ಮತ್ತು ಸ್ವಲ್ಪ ಡೀಪ್ನ ಇಟ್ಟಿದ್ದೀನಿ. ಇದಕ್ಕೆ ಇವರು ಬೆಲ್ಟ್ನ ಕೇಳಿದರು, ಈ ರೀತಿ ಬೆಲ್ಟ್ನ ರೆಡಿ ಮಾಡಿದ್ದೀನಿ. ವೆಲ್ವೆಟ್ ಬ್ಲೌಸು ಇದು ನೋಡಿ, ವರ್ಕ್ ಬ್ಲೌಸು, ಇದೆಲ್ಲ ಒಬ್ರದ್ದೇ ಬ್ಲೌಸು. ಈ ರೀತಿ ಕಂಪ್ಯೂಟರ್ ಮಿಷಿನಲ್ಲಿ ನಾನೇ ವರ್ಕ್ನ ಮಾಡಿದ್ದೀನಿ. ನೋಡಿ, ಸಿಂಪಲಾಗಿ ಈ ರೀತಿ ವರ್ಕ್ನ ಮಾಡಿದ್ದೀನಿ. ಇದು ನೋಡಿ, ಇದು ಫುಲ್ ಸ್ಲೀವ್ಸಿಗೆ ವರ್ಕ್ ಮಾಡಿದ್ದೀನಿ. ನೋಡಿ, ಚೆನ್ನಾಗಿ ಕಾಣಿಸ್ತಿದೆಯಾ? ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ನೋಡಿ, ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕೂಡ, ಇಲ್ಲಿ ನೋಡೋದಕ್ಕೆ ತುಂಬ ಗ್ರ್ಯಾಂಡಾಗಿದೆ. ನೋಡಿ, ಡೋರಿನ ಈ ರೀತಿ ಮಾಡಿದ್ದೀನಿ. ಇದು ನೋಡಿ, ಸಿಂಪಲ್ಲಾಗಿ ಮಾಡಿದ್ದೀನಿ. ಇದು ಸ್ಲೀವ್ಸಿಗೆ ಮಧ್ಯೆ ಒಂದು ಬುಟ್ಟ ಹಾಕಿ ಸುತ್ತ ಸಣ್ಣ ಸಣ್ಣ ಬುಟ್ಟನ ಹಾಕಿದ್ದೀನಿ. ನೋಡಿ, ಈ ರೀತಿ ಸುತ್ತ ಒಂದೊಂದು ಸಣ್ಣ ಸಣ್ಣ ಬುಟ್ಟನ ಹಾಕಿದ್ದೀನಿ. ಇದು ಸಿಂಪಲ್ಲು. ಕಸ್ಟಮರ್ ತೊಗೊಂಡೋಗೋಕ್ಕೆ ಅಂತ ಬಂದಿದ್ದರು, ಅರ್ಜೆಂಟಲ್ಲಿ ವೀಡಿಯೋನ ಮಾಡ್ಕೋತಿದ್ದೀನಿ. ಇದು ನೋಡಿ, ಸಿಂಪಲ್ ಡಿಸೈನು. ಈ ರೀತಿ ಎರಡು ಓಪನ್ ಮಾಡಿದ್ದೀನಿ. ಸ್ಲೀವ್ಸಿಗೆ ಅದರಲ್ಲೇ ವರ್ಕ್ ಬಂದಿತ್ತು. ನೋಡಿ, ಈ ರೀತಿ ಫ್ರಂಟು ಜಾಸ್ತಿ ಡೀಪ್ನ ಹೇಳಿದ್ರು ಅವರು, ಬ್ರಾಡಾಗಿ ಡೀಪ್ನ ತೆಗ್ದಿದ್ದೀನಿ. ಬ್ಯಾಕು ಬೋಟ್ ನೆಕ್ಕು ಮತ್ತು ಎರಡು ಓಪನ್ ಮಾಡಿದ್ದೀನಿ. ಇದನ್ನು ಅಷ್ಟೇ ನಾನೇ ಗೋಲ್ಡ್ ಕಲರ್ ಬಟ್ಟೆಲಿ ಬಟನ್ನ ಮಾಡಿ ಹಾಕಿದ್ದೀನಿ. ಮಿಷಿನ್ ವರ್ಕ್ ಆಗ್ತಿದೆ, ಕಂಪ್ಯೂಟ್ರ್ ಮಿಷಿನ್ ವರ್ಕ್ ಮಾಡ್ತಿದೆ. ನಾನು ವೀಡಿಯೋಸ್ನ ಮಾಡೋಣ ಅಂದ್ಬಿಟ್ಟು ಅರ್ಜೆಂಟಾಗಿ ಕಸ್ಟಮರ್ ಬ್ಲೌಸ್ನ ತೊಗೊಂಡೋಗೋಕೆ ಬರ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ನಿಮಗೆ ತೋರಿಸೋಣ, ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೋತಿದ್ದೆ. ನೋಡಿ, ಮಿಷಿನ್ ವರ್ಕ್ ಆಗ್ತಿದೆ, ಡಿಸೈನ್ಸ್ ತುಂಬ ಚೆನ್ನಾಗಿದೆ ಅಂತ ಅನ್ಕೋತೀನಿ. ನಿಮಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ.